ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ 8150004111 ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು NBN Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.
ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಿರಲ್ಲ, ಗಾಡಿ ಹೆಸರೇನು?
ಗಾಡಿ Splendor sir.
Sir, ಮಾಡಲ್ ಎಷ್ಟು?
ಮಾಡಲು 6 ಮಂತ್ ಆಯ್ತು ಸರ್ ಗಾಡಿ.
ಸರ್, ಎಷ್ಟು ರನ್ ಆಗಿದೆ ಗಾಡಿ?
ಗಾಡಿ ಒಂದು 2000 ಮೇಲೆ ರನ್ ಆಗಿದೆ ಸರ್.
ಸರ್, ಓನರ್ ಎಷ್ಟಿದೆ? Single owner, second?
Single owner sir, single owner.
Sir, ಏನು ಹೊಸ ಗಾಡಿ ಕೊಡ್ತಾರೆ ಕಾರಣ?
ಇಲ್ಲ ಸರ್, ಮನೆಯದೊಂದು ಸ್ವಲ್ಪ ಪ್ರಾಬ್ಲಮ್ ಐತಾ ಸರ್.
ಸರ್, ಲೋನ್ ಮಾಡಿಸಿರ ಗಾಡಿ ಮೇಲೆ?
ಹಾಂ, ಲೋನ್ ಇದೆ ಸರ್, ಬಟ್ ಕ್ಲಿಯರ್ ಮಾಡಿಕೊಡ್ತೀವಿ ಸರ್. ಇಲ್ಲ ಕಂಟಿನ್ಯೂ ಕೊಡು ಅಂದ್ರೆ ಕಂಟಿನ್ಯೂ ಕೊಡ್ತೀವಿ ಸರ್.
ಸರ್, ಎಲ್ಲಿ ಗಾಡಿ ಲೊಕೇಶನು?
ಅದು ಕೊಪ್ಪಳ ಡಿಸ್ಟ್ರಿಕ್ಟ್ ಸರ್.
ಸರ್, ಗಾಡಿ ಎಲ್ಲಾರು ಬಿದ್ದುಬಿಟ್ಟು ಡೆಂಟು ಕ್ರ್ಯಾಚ್ ಏನಾರು ಆಗಿದೆಯಾ?
ಏನೇ ಆಗಿಲ್ಲ ಸರ್, ಏನಾಗಿಲ್ಲ. ಬೇಕಾದ್ರೆ ಗಾಡಿ ಫೋಟೋ ಐತಲ್ಲ, ನೋಡ್ಕೋಬೋದು ಸರ್ ಅವರು.
ಲೋನ್ ಕಂಟಿನ್ಯೂ ಆದ್ರೆ ಎಷ್ಟು ಕೊಡ್ಬೇಕು ನಿಮಗೆ ಕ್ಯಾಶ್ ಕೈಗೆ?
ನಮಗೆ 30ರಿಂದ 35 ಕೊಟ್ಟರೆ ನಾವು ಕಂಟಿನ್ಯೂ ಕೊಡ್ತೀವಿ ಸರ್.
ಫುಲ್ ಕ್ಲೋಸಿಂಗ್ ಆದ್ರೆ ಎಷ್ಟು ಕೊಡ್ಬೇಕು ಅಮೌಂಟು?
90 ಸರ್.
90,000 ಕೊಟ್ಟರೆ ಫುಲ್ ಕ್ಲೋಸ್ ಮಾಡಿ ಕೊಡ್ತೀರಾ?
ಹ್ಞೂ ಸರ್.
30ರಿಂದ 35 ಕೊಟ್ಟರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ಸರ್.
ಅದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವರ ಮಾಡಿಸ್ಕೊಳ್ಳಂದ್ರೆ ಅವರ ಮಾಡಿಸ್ಕೊಡ್ತೀವಿ ಸರ್, ಇಲ್ಲ ನಾವು ಮಾಡಿಸ್ಕೊಡಂದ್ರೆ ನಮಗೆ ಮಾಡಿಸ್ಕೊಡ್ತೀವಿ ಸರ್.
ಸರ್, ಇನ್ನೂ ಫೈನಲ್ ಅಂದ್ರೆ ಲೋನ್ ಕಂಟಿನ್ಯೂ ಆದರೆ ನಿಮ್ಮ ಕ್ಯಾಶ್ ಕ್ಯಾಶ್ ಕೈ ಕ್ಯಾಶ್ ಎಷ್ಟು ಕೊಡಬೇಕು?
ಅಷ್ಟೇ ಸರ್, ಭಾಳ ಅಂದ್ರೆ ಒಂದು 5,000 ಕಮ್ಮಿ ಆಗ್ಬೋದು.
30,000 ಕೊಡಬೇಕಾ?
ಹ್ಞೂ sir.
Okay sir, video submit ಮಾಡ್ತೀನಿ. NBN Kannada YouTube channel ಬಂದ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
Okay sir, okay sir, ಆಯ್ತು.
Thank you sir.
ನಮಸ್ಕಾರ ಕರ್ನಾಟಕ. ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಇದ್ದಲ್ಲಿ ನಮ್ಮ ಈ ವಾಟ್ಸ್ಆಪ್ ಸಂಖ್ಯೆಗೆ ಡೀಟೇಲ್ಸ್ ಅನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲ್ ಎಲ್ಲಿರುತ್ತೆ ಅಂದ್ರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ. ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.